ನಮಸ್ತೆ, ನಾನು ನಿಮ್ಮ Krishnaveni, Basava Acu Academy healer, ಹಾವೇರಿಯಿಂದ. ನೋಡಿ ಏನಿದೆ ನನ್ನ ಕೈಯಲ್ಲಿ, ಕಲರ್ಸ್. ಇವಾಗೆಲ್ಲ ಬಣ್ಣಗಳದ್ದೇ ಸುದ್ದಿ ಅಲ್ವಾ? ಯಾಕೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಬಸವರಾಜ್ ಸರ್ ಮೇ ಹದ್ನಾಲ್ಕನೇ ತಾರೀಕಿಂದ ಬಣ್ಣಗಳ ತರಗತಿಯನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಈ ಕಲರ್ಸ್ ಏನ್ ಮಾಡತ್ತೆ? ಮ್ಯಾಜಿಕ್ ಮಾಡತ್ತೆ. ಸೊ ನಮ್ಮ Basava Acu Academy ಕಲರ್ ಅಲ್ಲಿ ಒಂದು ಮ್ಯಾಜಿಕ್ ಅನ್ನ ಇಟ್ಕೊಂಡ್ಬಿಟ್ಟಿದೆ. ನಮ್ಮಲ್ಲಿ ಯಾವ ರೋಗಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಟ್ರೀಟ್ಮೆಂಟ್ ಅಂತ ಹೇಳೋದಕ್ಕಿಂತ ನಾವು ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಎಲ್ಲಾ ಕಲರ್ಸ್ಗಳು ಕೂಡ ನಮ್ಮ ಒಂದೊಂದು ಎನರ್ಜಿನ ಬ್ಯಾಲೆನ್ಸ್ ಮಾಡುತ್ತೆ. ಲೈಕ್ ನಮ್ಮಲ್ಲಿ ಥೈರಾಯ್ಡ್ ಗಿದೆ, ಶುಗರ್ ಗಿದೆ, ಬಿ ಪಿಗಿದೆ, ಪಿ ಸಿ ಓಡಿಗಿದೆ, ಕಿಡ್ನಿ ಸ್ಟೋನ್ ಅದನ್ನ ಕೂಡ ನಾವು ರೆಡ್ಯೂಸ್ ಮಾಡ್ಬೋದು. ಅಂಡ್ ಎಲ್ಲದಕ್ಕಿಂತ ಜಾಸ್ತಿ ಪೈಲ್ಸ್ ಆಗಿರುತ್ತೆ ಕೆಲವ್ರಿಗೆ, ಅದು ಸ್ಟೊಮಕ್ ಪೈನ್ ಇರುತ್ತೆ, ಎಡೇಕ್ ಇರುತ್ತೆ ಅಲ್ವಾ, ಮೈಗ್ರೇನ್ ಇರುತ್ತೆ, ಇನ್ನು ಬಹಳಷ್ಟು ಪ್ರಾಬ್ಲಮ್. ಇನ್ನು ಬಹಳಷ್ಟು ಪ್ರಾಬ್ಲಮ್ ಅಂತ ಹೇಳಿದ್ರೆ ಕೆಲವರು ತುಂಬಾ ಸೈಕಿಕ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ, ಬಹಳಷ್ಟು ಬೇರೆ ಬೇರೆ ಹೇಳ್ಕೊಳಕ್ ಆಗದಿರುವಂತ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಅಂತದನ್ನ ಕೂಡ ನಾವ್ ಇದರಿಂದ ಇದು ಮಾಡ್ಕೋಬಹುದು. ಸ್ಪೆಷಲಿ ಮಕ್ಕಳ ಮೆಮೊರಿಗೆ, ಮಕ್ಕಳು ನಮ್ಮ ಮಾತು ಕೇಳಲಿಕ್ಕೆ ಎಲ್ಲದಕ್ಕೂ ಕೂಡ ಈ ಕಲರ್ ಫ್ರೀಕ್ವೆನ್ಸಿಯಲ್ಲಿ ವರ್ಕ್ ಮಾಡುತ್ತೆ. ಈ ಕಲರ್ ಥೆರಪಿಯನ್ನ ಎಲ್ಲರೂ ಕಲೀರಿ. Colortherapy ಈ ಸಲ ಕನ್ನಡದಲ್ಲಿ ಮಾಡ್ತಾ ಇರೋದು ಕೊನೆಯದಾಗಿರಬಹುದು, ಹೇಳಲಿಕ್ಕಾಗಲ್ಲ ಮುಂದೆ ಮಾಡ್ತಾರೋ ಇಲ್ಲೋ ಸರ್ ಅಂತ ಹೇಳ್ಬಿಟ್ಟು. ಈ ಕ್ಲಾಸ್ನ ಜಾಯಿನ್ ಆಗಿ. ಇದೇ ಹದಿನಾಲ್ಕನೇ ತಾರೀಕಿಂದ ನಡೆಯುತ್ತೆ. ಒನ್ ಮಂತ್ ಈ ಕ್ಲಾಸ್ ನಡೆಯುತ್ತೆ, ವೀಕ್ಲಿ ತ್ರೀ ಡೇಸ್ ನಡೆಯುತ್ತೆ. ಸೊ ಹನ್ನೆರಡು ತರಗತಿ ತರಗತಿಗಳು ನಡೆಯುತ್ತೆ. ನೈಂಟಿ ಡೇಸ್ ನಿಮ್ಗೆ ರೆಕಾರ್ಡಿಂಗ್ ಸಿಗತ್ತೆ. ಜೊತೆಗೆ ನಿಮ್ಗೆ ಕಲರ್ ಸ್ಕೆಚ್ ಪೆನ್ ಹಾಗೆ ಕಲರ್ ಥೆರಪಿಯ ಒಂದು ಬುಕ್ ಫ್ರೀ ಆಗಿ ಸಿಗತ್ತೆ.